ಹಾಂ, ಒಂದು ವಿಶೇಷವಾಗಿರುವಂಥ ಒಂದು ಪ್ರಯೋಗವನ್ನು ನಮ್ಮ ಮಕ್ಕಳಿಂದ ನಾವು ಮಾಡಿಸ್ತಾ ಇದ್ದೀವಿ. ಪ್ರಯೋಗ ಏನಪ್ಪ ಅಂದರೆ, ದ್ರವ್ಯವು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ. ಪ್ರಾರಂಭ ಮಾಡೋಣ. ರೆಡಿ ಇದ್ದೀರಿ ನೀವು? ಓಕೆ. ಈಗ ಆ ಮರಳನ್ನು ಅಂದರೆ ಉಸುಗನ್ನು ಒಂದು ಬಟ್ಲೊಳಗೆ ಹಾಕಬೇಕು. ಒಂದು ಬಟ್ಲಿಂದ ಇನ್ನೊಂದು ಬಟ್ಲೊಳಗೆ ಹಾಕಬೇಕು. ಯಾರು ಹಾಕ್ತೀರಿ? ಹಾಂ, ಹಾಕಪ್ಪ. ನಿಧಾನಕ್ಕೆ ಹಾಕು, ಹಾಕಿ. ಚೆಲ್ಲಬಾರ್ದು, ಚೆಲ್ಲಬಾರ್ದು, ಚೆಲ್ಲಬಾರ್ದು. ಓಕೆ, ನಿಧಾನಕ್ಕೆ ನಿಧಾನಕ್ಕೆ ಹಾಕು. ಗುಡ್. ಹಾಂ, ಇನ್ನೂ ತುಂಬು, ಇನ್ನೂ ತುಂಬು, ಇನ್ನೂ ತುಂಬು, ಹಾಕಿನ, ಇನ್ನೂ ಹಾಕು. ಹಾಂ, ಗುಡ್. ತುಂಬ್ತಲ್ಲ ಇದು? ತುಂಬಿದೆಯಲ್ಲ. ಈಗ ಇನ್ನೊಂದು ಸ್ವಲ್ಪ ಹಾಕಿದ್ರೆ ಏನಾಗುತ್ತೆ? ಇನ್ನೊಂದು ಸ್ವಲ್ಪ ಮರಳನ್ನು ಹಾಕಿದ್ರೆ ಏನಾಗುತ್ತೆ? ಚೆಲ್ಲತ್ತೆ. ಏನಾಗುತ್ತದು? ಚೆಲ್ಲತ್ತೆ, ಹೌದಲ್ಲ? ಸೊ ಇದು ಏನಾಗ್ತಾ ಇದೆ ಅಂದರೆ, ದ್ರವ್ಯವು ಸ್ಥಳವನ್ನು ಏನು ಮಾಡ್ತಾ ಇದೆ? ಆಕ್ರಮಿಸಿಕೊಳ್ತಾ ಇದೆ, ಹೌದಾ? ಆ ದ್ರವ್ಯ ಅಲ್ಲಿ ಇರಬೇಕು ಅಂದರೆ ಅಥವಾ ಅಲ್ಲಿ ಇಡಬೇಕು ಅಂದರೆ ಅದಕ್ಕೆ ಏನಿರಬೇಕು? ಜಾಗ ಇರಬೇಕು. ಅಂದರೆ ಅಲ್ಲಿ ಸ್ಥಳಾವಕಾಶ ಇರಬೇಕು. ಅರ್ಥ ಆಯ್ತಲ್ಲ? ಈಗ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೆ ಏನಾಗತ್ತೆ? ಯಾರು ಹೇಳ್ತೀರಿ? ಇನ್ನೊಂದು ಸ್ವಲ್ಪ ಈಗ ಹೆಚ್ಚಿಗೆ ಹಾಕಿದ್ರೆ ಏನಾಗತ್ತೆ? ಚೆಲ್ಲತ್ತದು, ಹೌದಲ್ಲ? ಅದಕ್ಕೆ ಎಷ್ಟು ಜಾಗ ಹಿಡಿಸ್ಲಿಕ್ಕೆ ಸಾಧ್ಯ ಐತೋ ಅಷ್ಟೇ ಅದರಲ್ಲಿ ಇರುತ್ತೆ. ಇನ್ನು ಹೆಚ್ಚಿಗೆ ಹಾಕಿದ್ರೆ ಏನಾಗತ್ತದು? ಚೆಲ್ಲತ್ತೆ. ಓಕೆ, ಈಗ ಇನ್ನೊಂದು ಗ್ಲಾಸ್ ಒಳಗೆ ನೀರನ್ನು ಹಾಕ್ರಿ. ಯಾರು ಹಾಕ್ತೀರಿ? ಕಾವೇರಿ ಹಾಕ. ಈಗಲೂ ಅದು ಅದಕ್ಕೆ ಸ್ಥಳಾವಕಾಶ ಎಷ್ಟೈತೋ ಅಷ್ಟು ನೀರು ಒಳಗಡೆ ಹಾಕಲಿಕ್ಕೆ ಸಾಧ್ಯ ಆಗ್ತಾ ಇದೆ ನೋಡ್ರಿ. ಅದು ತುಂಬ್ತಲ್ಲ. ಈಗ ಇನ್ನೊಂದು ಸ್ವಲ್ಪ ಏನಾದರೂ ಹಾಕಿದ್ರೆ ಏನಾಗತ್ತದು? ಚೆಲ್ಲತ್ತೆ. ಯಾಕೆ ಚೆಲ್ಲತ್ತೆ ಹೇಳ್ರಿ? ಆ ನೀರಿಗೆ ಇನ್ನೂ ನೀರು ಹಾಕ್ಲಿಕ್ಕೆ ಅಲ್ಲಿ ಜಾಗ ಇಲ್ಲ. ಅರ್ಥ ಆಯ್ತಲ್ಲ? ಎಷ್ಟು ಜಾಗ ಇರಬೇಕೋ ಅಷ್ಟು ಜಾಗದಲ್ಲಿ ಆ ನೀರಿಗಾಗಲೇ ತುಂಬಿ ಹೋಗಿದೆ ಅಲ್ವಾ? ತುಂಬಿ ಹೋಗಿದೆ ಅಲ್ಲ? ಈಗ ಏನಾದರೂ ಹೆಚ್ಚಿಗೆ ಮರಳು ಹಾಕಿದ್ರು ಗ್ಲಾಸಿಂದ ಹೊರಗಡೆ ಚೆಲ್ಲತ್ತೆ. ನೀರು ಇನ್ನೂ ಹೆಚ್ಚಿಗೆ ಹಾಕಿದ್ರು ಗ್ಲಾಸಿಂದ ಹೊರಗಡೆ ಚೆಲ್ಲತ್ತೆ. ಸೊ ಈ ದ್ರವ್ಯಕ್ಕೆ ಎಷ್ಟು ಸ್ಥಳ ಆಕ್ರಮಿಸಿಕೊಳ್ಳಿಕ್ಕೆ ಜಾಗ ಇದೆಯೋ ಅಷ್ಟು ಜಾಗವನ್ನು ಅದು ಆಕ್ರಮಿಸಿಕೊಂಡಿದೆ. ಇನ್ನೇನಾದರೂ ಹೆಚ್ಚಿಗೆ ಹಾಕಿದರೆ ಅದೇನಾಗ್ತಾ ಇದೆ? ಚೆಲ್ಲಿ ಹೋಗ್ತಾ ಇದೆ. ಇದರಿಂದ ನಮಗೇನು ಗೊತ್ತಾಗ್ತಾ ಇದೆ? ದ್ರವ್ಯವು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ. ಅರ್ಥ ಆಯ್ತಲ್ಲ? Okay, good, very good. ಚಪ್ಪಾಳೆ ತಟ್ರಿ. ಗಾಡ್. ಸೊ ಇದು ದ್ರವ್ಯದ ಲಕ್ಷಣಗಳಲ್ಲಿ ಮೊದಲನೇ ಲಕ್ಷಣ ಯಾವುದು? ದ್ರವ್ಯವು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ. Good, very good.